ಏನಮ್ಮ ಸೊಸೆ ಮುದ್ದು, ಬಾಯಿಲಿ. ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೆ? 6 ಗಂಟೆಗೆ. 6 ಗಂಟೆಗೆ ಎದ್ದು ಯಾವ ಮನೆ ಉದ್ಧಾರ ಮಾಡ್ಬೇಕಾಗಿತ್ತಮ್ಮ? ನೀನೇನೋ ಎದ್ಬಿಡ್ತೀಯ, ಅಲ್ಲಿ ನಿಮ್ಮ ಮಾವ ಸೊಸೆ ಎದ್ದಿದ್ದಾಳೆ ಎದ್ದೇಳು ಎದ್ದೇಳು ಅಂತ ನನ್ ತಲೆ ತಿಂತಾರೆ. ನೀನು ಮಲ್ಕೊಳಲ್ಲ, ನನ್ಗೂ ಮಲ್ಕೊಳಕ್ ಬಿಡಲ್ಲ, ಇಬ್ರು ನಿದ್ದೆನು ಹಾಳು. ನಾಳೆಯಿಂದ ಬೆಳಿಗ್ಗೆ 10 ಗಂಟೆಗೆ ಮುಂಚೆ ಎದ್ದು ಕೆಳಗಡೆ ಬಂದ್ರೆ ನೋಡು ಆಮೇಲೆ ನೀನು. ತಿರ್ಗಾ ಯಾಕಮ್ಮ ಬಂದೆ ಅಡ್ಗೆ ಮನೆಗೆ? ಟೀ ಮಾಡಕ? ಈ ಟೀ ಮಾಡೋದು, ತಿಂದಿದ್ ತಟ್ಟೆ ಎತ್ತಿಡೋದು, ಹಾಸಿಗೆ ಮೇಲೆ ಟವಲ್ ಎತ್ತಿಡೋದು, ಇದನ್ನೆಲ್ಲ ಮಾಡ್ಬೇಡಮ್ಮ, ಅವ್ನ್ಗೆ ಅಭ್ಯಾಸ ಆಗುತ್ತೆ. ನನ್ಗೆ ತಲೆ ನೋವ್ತಾ ಇದೆ, ಟೀ ಮಾಡ್ಕೊಡ್ರಿ ಅಂತ ಕೇಳು, ಮಾಡ್ಕೊಡ್ತಾನೆ. ಹಾಗೆ ನನ್ಗೂ ಒಂದ್ಸಲ ಟೀ ಮಾಡ್ಕೊಡಕ್ಕೆ ಹೇಳು ಅವ್ನ್ಗೆ. ಯಾಕೆ ಇಷ್ಟೊಂದು ರೆಡಿ ಆಗಿದ್ಯಾ? ನೆಂಟ್ರು ಬರ್ತಾರೆ ಅಂತನಾ? ಏನು ಬೇಡ, ಸಿಂಪಲ್ ಆಗಿ ಒಂದ್ ಕುರ್ತಾ ಹಾಕೋ. ಆಮೇಲೆ ಅವ್ರು ಏನೇನೋ ಕೆಲ್ಸ ಹೇಳ್ತಾರೆ, ನೀನೇನು ಯೋಚನೆ ಮಾಡ್ಬೇಡ. ಅಡ್ಗೆನಾ ಏನೋ ಒಂದ್ ಮಾಡ್ ಹಾಕಮ್ಮ. ಕೆಟ್ಟ ಹೆಸ್ರ, ನೀನ್ ಚೆನ್ನಾಗ್ ಮಾಡಿದ್ರು ಅಂತಾರೆ, ಮಾಡ್ಲಿಲ್ಲ ಅಂದ್ರು ಅಂತಾರೆ, ಬಿಡಮ್ಮ.